ವೀರಾಪುರ ಗವಿಗುಟ್ಟ ಗಂಗಾಧರೇಶ್ವರ ದೇವಾಲಯದ ಆವರಣದಲ್ಲಿ ಸಸಿ ನೆಡುವ ಕಾರ್ಯ. ವಾಯು ವಿಹಾರಿಗಳಿಗೆ ಅನುಕೂಲವಾಗಲೆಂದು ಪಾದಚಾರಿ ಮಾರ್ಗದ ಬದುಗಳಲ್ಲಿ ಸಸಿ ನೆಡಲಾಗ್ತಿದೆ. ಲಕ್ಷ್ಮೀಪತಿ ಅಪ್ಪಯ್ಯ ಸ್ವಾಮಿ ತಮ್ಮ ದಿನನಿತ್ಯದ ಕೆಲಸ ಕಾರ್ಯ, ಜೀವನದ ಜವಾಬ್ದಾರಿಗಳ ನಡುವೆಯೂ ತಮ್ಮ ವೈಯಕ್ತಿಕವಾದ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಕಡೆ ಗಮನ ಹರಿಸಬೇಕು ಅಂತ ಕಾಂಗ್ರೆಸ್ ಯುವ ಮುಖಂಡ ಬಿಎ ಲಕ್ಷ್ಮೀಪತಿ ಅಯ್ಯಪ್ಪ ಸ್ವಾಮಿ ಅಭಿಪ್ರಾಯಪಟ್ಟರು. ತಾಲೂಕಿನ ವೀರಾಪುರ ಗ್ರಾಮದ ಪುರಾಣ ಪ್ರಸಿದ್ಧ ಗವಿಗುಟ್ಟ ಗಂಗಾಧರೇಶ್ವರ ಸ್ವಾಮಿ ದೇವಾಲಯದ ಸುತ್ತಲೂ ನಿರ್ಮಿಸಿರುವ ಪಾದಚಾರಿ ಮಾರ್ಗದ ಬದುಗಳಲ್ಲಿ ಸಸಿಗಳನ್ನು ನೆಡುವ ಕಾರ್ಯಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಗವಿಗುಟ್ಟ ಗಂಗಾಧರೇಶ್ವರ ಸ್ವಾಮಿ ದೇವಾಲಯವು ಸಾವಿರಾರು ವರ್ಷಗಳಷ್ಟು ಪುರಾತನವಾಗಿದ್ದು, ಪಾಂಡವರು ಅಜ್ಞಾತವಾಸದ ಸಮಯದಲ್ಲಿ ಕೈವಾರಕ್ಕೆ ಹೋಗುವ ಮಾರ್ಗ ಮಧ್ಯೆ ಇಲ್ಲಿನ ಶಿವಲಿಂಗಗಳನ್ನು ಪ್ರತಿಷ್ಠಾಪಿಸಿದರೆಂಬ ಪ್ರತೀತಿ ಇದೆ. ಶಿಡ್ಲಘಟ್ಟ ನಗರಕ್ಕೆ ಕೇವಲ 2 ಕಿಲೋಮೀಟರ್ ಹತ್ತಿರದಲ್ಲಿದ್ದು, ಇಲ್ಲಿಗೆ ನಿತ್ಯವೂ ನೂರಾರು ಮಂದಿ ವಾಯುವಿಹಾರಕ್ಕಾಗಿ ಬರ್ತಾರೆ. ವಾಯುವಿಹಾರಕ್ಕೆ ಅನುಕೂಲವಾಗುವಂತೆ ದೇವಾಲಯದ ಸುತ್ತಲೂ ಸಿಮೆಂಟ್ ರಸ್ತೆ ನಿರ್ಮಿಸಿದ್ದು ವಾಯುವಿಹಾರಕ್ಕೆ ಸೂಕ್ತವಾಗಿದೆ ಎಂದರು. ಇದೀಗ ಗಿಡಗಳನ್ನು ನೆಡಲಾಗ್ತಿದ್ದು, ವಾಯುವಿಹಾರಿಗಳು ಭಕ್ತರು ಕುಳಿತುಕೊಳ್ಳಲು ಕಲ್ಲು ಬೆಂಚುಗಳನ್ನು ಅಳವಡಿಸೋದು ಸೇರಿ ಮೂಲ ಸೌಕರ್ಯಗಳನ್ನು ಕಲ್ಪಿಸಲಾಗುವುದು. ಎಲ್ಲರೂ ಈ ಸತ್ಕಾರ್ಯಕ್ಕೆ ಕೈ ಜೋಡಿಸಬೇಕು ಅಂತ ಮನವಿ ಮಾಡಿದ್ರು. ಇದೀಗ ಗ್ರಾಮದ ಯುವಕರು, ರೈತ ಸಂಘದ ಸದಸ್ಯರು, ದೇವಾಲಯದ ಭಕ್ತರು ಎಲ್ಲರೂ ಸೇರಿ ರಸ್ತೆಯ ಬದುಗಳಲ್ಲಿ ಸಸಿಗಳನ್ನ ನಾಟಿ ಮಾಡ್ತಿದ್ದು, ಇದರಿಂದ ಇಲ್ಲಿ ಉತ್ತಮ ಪರಿಸರ ನಿರ್ಮಾಣವಾಗಿ ಪಾದಚಾರಿಗಳು ವಾಯುವಿಹಾರ ಮುಗಿಸಿ ಕೆಲಕಾಲ ಕುಳಿತು ಹೋಗುವಂತ ಸ್ವಚ್ಛಂದ ವಾತಾವರಣ ನಿರ್ಮಾಣವಾಗ್ತದೆ ಅಂತ ಆಶಿಸಿದ್ರು. ದೇವಾಲಯದ ಸುತ್ತಲಿನ ಪಾದಚಾರಿ ಮಾರ್ಗದ ಬದುಗಳಲ್ಲಿ 120 ಮಹಾಗನಿ ಸಸಿಗಳನ್ನು ನೆಡಲಾಯಿತು. ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಮುನಿನಂಜಪ್ಪ, ಸರ್ವೇಯರ್ ವೆಂಕಟೇಶ್, ಗ್ರಾಮಸ್ಥರಾದ ಮುರಳಿ, ಭಗತ್, ಮಂಜುನಾಥ್, ಸುನಿಲ್ ಇನ್ನಿತರರು ಸಸಿಗಳನ್ನು ನೆಡುವ ಕಾರ್ಯದಲ್ಲಿ ಭಾಗಿಯಾಗಿದ್ರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಪ್ರತಿ ಭಾನುವಾರ ಭಾನುವಾರ ಪ್ರತಿ ಭಾನುವಾರ. ಲಕ್ಷ್ಮೀಪತಿ ಅಪ್ಪಯ್ಯಸ್ವಾಮಿ, ವೀರಾಪುರ. ಇಲ್ಲಿ ಪಾಂಡವರ ಕಾಲದ ಸಾವಿರಾರು ಇತಿಹಾಸ ಇರುವಂಥ ಗವಿಗಂಗಾಧರೇಶ್ವರ ದೇವಸ್ಥಾನ ಇದೆ. ಇಲ್ಲಿ ಕಾಂಕ್ರೀಟ್ ರಸ್ತೆ ಎಲ್ಲ ಮಾಡಿಸಿದ್ದೀವಿ. ವಾಕಿಂಗ್ ಮಾಡೋಕ್ಕೆ ತುಂಬ ಅನುಕೂಲವಾದ ಜಾಗ. ಯಾರೇ ಬಂದರೂ ಪ್ರಶಾಂತವಾಗಿ ಒಂದು 5 ನಿಮಿಷ ಇದ್ದೋಗೋಣ ಅನ್ನೋ ಮನಸ್ಥಿತಿ ಇಲ್ಲಿ. ಯಾರೇ ಮಾಡ್ರಿ ವಾಕಿಂಗ್ ತುಂಬ ಚೆನ್ನಾಗಿ ಮಾಡಿದ್ರೆ ಆರೋಗ್ಯ ಇರುತ್ತೆ ಅನ್ನೋ ಉದ್ದೇಶಕ್ಕೆ ನಮ್ಮ ಗ್ರಾಮದ ಎಲ್ಲ ನಮ್ಮ ಸ್ನೇಹಿತರುಗಳು ಎಲ್ಲ ಸೇರಿ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡಬೇಕು ಅಂತ ಇದು ಮಾಡಿದ್ದೀವಿ. ಇಲ್ಲಿಂದ ಆಚೆ ಮಾಡ್ತೀವಿ. ಮತ್ತೆ ರಸ್ತೆ ಪಕ್ಕದಲ್ಲಿ ಗಿಡಗಳಾಕಿ ಇಲ್ಲಿ ವಾಕಿಂಗ್ ಮಾಡೋ ಎಲ್ರಿಗೂ ಅನುಕೂಲ ಆಗಲಿ ಅಂತೇಳಿ ಗಿಡ ಹಾಕ್ತಾ ಇದ್ದೀವಿ.
ಇಲ್ಲಿಗೆ 2 ಕಿಲೋಮೀಟ್ರ್ ಆಗುತ್ತೆ. ಆ ಮೈನ್ ರಸ್ತೆಯಲ್ಲಿ ಬಹಳ ಟ್ರಾಫಿಕ್ ಜಾಸ್ತಿ ಇದ್ದು ವಾಹನಗಳು ತುಂಬ ಓಡಾಡ್ತಾ ಇರ್ತದೆ. ವಾಕಿಂಗ್ ಮಾಡೋರ್ಗೆ ತುಂಬ ಕಷ್ಟ ಇರುತ್ತೆ. ಅದಕ್ಕೆ ಇಲ್ಲಿ ಬಂದರೆ ಪ್ರಶಾಂತವಾಗಿ ವಾಕಿಂಗ್ ಮಾಡ್ಬೋದು, ದೇವ್ರ ದರ್ಶನ ಮಾಡ್ಬೋದು, ಪ್ರದಕ್ಷಿಣೆ ಮಾಡ್ಬೋದು. ಈ ಥರ ಎಲ್ಲ ಮಾಡ್ಕೊಂಡು ಅನುಕೂಲ ಇರುತ್ತೆ. ಪ್ರತಿಯೊಬ್ಬರು ನಮ್ಮ ಸುತ್ತಮುತ್ತಲಿನ ಜನ ವಾಕಿಂಗ್ ಮಾಡ್ಕೊಂಡು ಹೋಗ್ಲಿ ಅಂತೇಳಿ ನಾವು ಈ ಅಭಿವೃದ್ಧಿ ಮಾಡ್ತಾ ಇದ್ದೀವಿ.